Hello Guru, welcome to cinema Guru. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅನೇಕ ಸ್ಟಾರ್ ಹೀರೋಗಳಿದ್ದಾರೆ. ಎಲ್ಲರೂ ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ಸಹ ಅಭಿಮಾನಿಗಳಿಗೆ ನೀಡಿದ್ದಾರೆ. ಆದರೂ ಕೆಲವೊಂದು ಸೂಪರ್ ಹಿಟ್ ಸಿನಿಮಾಗಳನ್ನ ನಮ್ಮ ಹೀರೋಗಳು ಮಿಸ್ ಮಾಡಿಕೊಂಡಿದ್ದಾರೆ. ಮಿಸ್ ಆದ ಸಿನಿಮಾಗಳು ಸೂಪರ್ ಹಿಟ್ ಆದ್ಮೇಲೆ ಅಯ್ಯೋ ನಾನು ಈ ಸಿನಿಮಾನ ಮಾಡಬೇಕಿತ್ತು ಅಂತ ಅವರಿಗೆ ಅನ್ಸಿರ್ಲೂಬಹುದು. ಅವರಿಗಲ್ದೆಗಿದ್ರು ಸಹ ಅವರ ಫ್ಯಾನ್ಸ್ಗಳಿಗಾದ್ರೂ ನಮ್ಮ ಹೀರೋ ಈ ಸಿನಿಮಾನ ಮಾಡಬೇಕಿತ್ತು ಗುರು ಅಂತ ಖಂಡಿತವಾಗಿಯೂ ಅನ್ಸೇ ಇರುತ್ತೆ. ಸೊ ಹಾಗಾಗಿ ನಮ್ಮ ಸ್ಟಾರ್ ಹೀರೋಗಳು ಯಾವ ಯಾವ ಸಿನಿಮಾನ ಮಿಸ್ ಮಾಡಿಕೊಂಡಿದ್ದಾರೆ ಮತ್ತು ಯಾಕೆ ಮಿಸ್ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಹೇಗೆ KGF ಸಿನಿಮಾನ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತ ನಾವು ಹೇಳ್ತೀವೋ ಹಾಗೆ 2006ರಲ್ಲಿ ಬಿಡುಗಡೆಯಾದ yogaraj bhat ನಿರ್ದೇಶನದ mungaru male ಸಿನಿಮಾ ಸಹ ಅಂದಿನ ಕಾಲಕ್ಕೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬಿಗ್ಗೆಸ್ಟ್ ಹಿಟ್ ಆಗಿತ್ತು. ಆದರೆ mungaru ಮಳೆಯ ganesh ಅವರ ಪಾತ್ರವನ್ನು ಮೊದಲು ಮಾಡಬೇಕಿದ್ದು Puneet Rajkumar ಅವರು. ಆದರೆ ಅದಕ್ಕೂ ಮೊದಲು ಬಂದಂತಹ yogaraj bhat ಅವರ ಸಿನಿಮಾಗಳು ಸಕ್ಸಸ್ ಆಗದ ಕಾರಣ ಅಥವಾ ಪುನೀತ್ ಅವರು ಬೇರೆ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದ ಕಾರಣಕ್ಕೂ ಈ ಸಿನಿಮಾ ಪುನೀತ್ ಅವರ ಕೈತಪ್ಪಿ ಹೋಯಿತು. ಅದೇನೇ ಇದ್ರೂ mungaru male ಸಿನಿಮಾದ ಮುಖಾಂತರ ಗೋಲ್ಡನ್ ಸ್ಟಾರ್ ganesh ಸ್ಟಾರ್ ನಟರಾದ್ರು, yogaraj bhat ಸ್ಟಾರ್ ನಿರ್ದೇಶಕರಾದ್ರು. ಈಗಲೂ ಕೂಡ mungaru male ಸಿನಿಮಾನ ಹಾಗೂ ಅದರಲ್ಲಿರೋ ಹಾಡುಗಳನ್ನ ಜನರು ಮರೆತಿಲ್ಲ. Upendra ಅವರ ನಿರ್ದೇಶನದಲ್ಲಿ ಬಂದಂತಹ om ಸಿನಿಮಾ ಕನ್ನಡದ ಎವರ್ ಗ್ರೀನ್ ಸಿನಿಮಾ. 550ಕ್ಕೂ ಹೆಚ್ಚು ಬಾರಿ ರೀ ರಿಲೀಸ್ ಆಗಿ limca book of records ನಲ್ಲಿ ಸೇರ್ಪಡೆಗೊಂಡು ದಾಖಲೆ ಬರೆದ ಹೆಗ್ಗಳಿಕೆ ಈ ಚಿತ್ರದ್ದು. ಆದರೆ ಈ ಚಿತ್ರದಲ್ಲಿನ ಸತ್ಯ ಅನ್ನೋ ಪಾತ್ರಕ್ಕೆ Upendra ಅವರು ಮೊದಲು ಆಯ್ಕೆ ಮಾಡಿದ್ದು ಕುಮಾರ್ ಗೋವಿಂದ್ ಅವರನ್ನ. ಅದಾಗಲೇ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಶ್ ಸಿನಿಮಾ ತೆರೆಗೆ ಬಂದು ಸೂಪರ್ ಹಿಟ್ ಆಗಿತ್ತು. ಆದರೆ ಸ್ಕ್ರಿಪ್ಟ್ ನ ಡೆವಲಪ್ ಮಾಡ್ತಾ ಮಾಡ್ತಾ ಈ ಪಾತ್ರಕ್ಕೆ ಕುಮಾರ್ ಗೋವಿಂದ್ ಅವರಿಗಿಂತ ಶಿವಣ್ಣ ಅವರು ಸೂಟ್ ಆಗ್ತಾರೆ ಅಂತ shivarajkumar ಅವರನ್ನ ಆಯ್ಕೆ ಮಾಡಲಾಯಿತು ಅಂತ Upendra ಅವರು ಹಲವು ಬಾರಿ ಹೇಳಿದ್ದಾರೆ. ಇನ್ನು ಶಿವಣ್ಣ ಅವರು ಸತ್ಯ ಪಾತ್ರದಲ್ಲಿ ಅಭಿನಯಿಸಿದಂತ ರೀತಿ ಹಾಗೂ ಈ ಸಿನಿಮಾ ತೆರೆ ಕಂಡ ನಂತರ ಬರೆದ ದಾಖಲೆಗಳು ನಮಗೆ ಗೊತ್ತೇ ಇವೆ. ಮೋಸ್ಟ್ಲಿ ಶಿವಣ್ಣ ಅವರು ಅಲ್ಲದೆ ಬೇರೆ ಯಾರು ಕೂಡ ಈ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ರು ಅಷ್ಟು ಎಫೆಕ್ಟಿವ್ ಆಗಿ ಇರ್ತಾ ಇರ್ಲಿಲ್ಲ ಅನ್ನೋದು ನನ್ನ ಅನಿಸಿಕೆ. 2001ರಲ್ಲಿ ಬಿಡುಗಡೆಯಾದ ನಮ್ಮ sudeep ಅಭಿನಯದ huccha ಸಿನಿಮಾ ಸಖತ್ ಹಿಟ್ ಆಗಿತ್ತು. ಈ ಸಿನಿಮಾದ ಆಫರ್ ಮೊದಲು ಹೋಗಿದ್ದು shivarajkumar ಅವರಿಗೆ. ಆದರೆ ಕೆಲವೊಂದು ಕಾರಣಗಳಿಂದ ಅವರು ಈ ಸಿನಿಮಾನ ಮಾಡಲಿಕ್ಕೆ ಒಪ್ಪಿರಲಿಲ್ಲ. ನಂತರ ಈ ಸಿನಿಮಾಗೆ sudeep ಅವರನ್ನ ಆಯ್ಕೆ ಮಾಡಲಾಯಿತು. ಈ ಚಿತ್ರದ ಮೂಲಕ sudeep ಪ್ರತಿಭಾವಂತ ನಟ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕರು. ಚಿತ್ರ ಕೂಡ ಅದ್ಭುತ ಯಶಸ್ಸನ್ನು ಗಳಿಸುವುದರ ಜೊತೆಗೆ sudeep ಅವರಿಗೆ ಸ್ಟಾರ್ ವ್ಯಾಲ್ಯೂನು ಕೂಡ ತಂದುಕೊಟ್ಟಿತ್ತು. ಒಂದು ವೇಳೆ ಶಿವಣ್ಣ ಅವರು huccha ಸಿನಿಮಾನ ಮಾಡಿದ್ರೆ ಅದು ಸಹ om ನಂತಹ ಕಲ್ಟ್ ಕ್ಲಾಸಿಕ್ ಸಿನಿಮಾ ಆಗ್ತಿತ್ತೇನೋ ಅನ್ನೋದು ನನ್ನ ಅಭಿಪ್ರಾಯ. ದಿನಕರ್ ತೂಗುದೀಪ್ ಅವರ ಮೊದಲ ನಿರ್ದೇಶನದ ಸಿನಿಮಾ jote joteyali. ಈ ಸಿನಿಮಾನ ಅವರು ತಮ್ಮ ಸಹೋದರ Darshan ಅವರಿಗಾಗಿ ಅಂತಾನೆ ರೆಡಿ ಮಾಡಿದ್ರು. ಆದರೆ Darshan ಇದೊಂದು ಲವ್ ಸ್ಟೋರಿ ಸಿನಿಮಾ, ನನ್ನ ಫ್ಯಾನ್ಸ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಈ ಸಿನಿಮಾನ ಮಾಡೋದಕ್ಕೆ ಒಪ್ಪಿರ್ಲಿಲ್ಲ. ಅಲ್ಲದೆ ಅವರ ಬ್ಯಾನರ್ನ ಮೊದಲ ಸಿನಿಮಾ ಆದ್ದರಿಂದ ಯಾರಾದರೂ ಹೊಸಬರನ್ನು ಹಾಕಿಕೊಂಡು ಈ ಸಿನಿಮಾನ ಮಾಡೋಣ ಅಂತ Darshan ಅವರು prem ಅವರನ್ನ ಸಜೆಸ್ಟ್ ಮಾಡಿದ್ದರು. ಹೀಗೆ prem ಅವರು jote joteyali ಸಿನಿಮಾಗೆ ಆಯ್ಕೆಯಾಗಿ ಸಿನಿಮಾ ಕೂಡ ಒಳ್ಳೆಯ ಯಶಸ್ಸನ್ನು ಗಳಿಸಿತ್ತು.
2015ರಲ್ಲಿ ಬಿಡುಗಡೆಯಾದ anup bhandari ನಿರ್ದೇಶನದ rangitaranga ಒಂದೊಳ್ಳೆ mystery thriller cinema. Bahubali cinema ಜೊತೆ ಪೈಪೋಟಿಗಿಳಿದು ಆಗಿನ ಕಾಲದಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹಿಟ್ಟಾದಂತಹ ಸಿನಿಮಾ. ಈ ಸಿನಿಮಾಗೆ ಮೊದಲು ಆಯ್ಕೆಯಾಗಿದ್ದು Rakshit Shetty ಅವರು. ಆದರೆ ಉಳಿದವರು ಕಂಡಂತೆ ಸಿನಿಮಾದಲ್ಲಿ ಬ್ಯುಸಿ ಇದ್ದ ಕಾರಣ Rakshit Shetty ಅವರು ಈ ಸಿನಿಮಾನ ಮಾಡಲಿಕ್ಕೆ ಆಗಲಿಲ್ಲ. ನಂತರ anup bhandari ಅವರು ಅವರ ತಮ್ಮನಾದ nirup bhandariನ ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿದರು. 2011ರಲ್ಲಿ ಬಿಡುಗಡೆಯಾದ ನಮ್ಮ ಕಿಚ್ಚ sudeep ಅಭಿನಯದ ವಿಷ್ಣುವರ್ಧನ್ ಸಿನಿಮಾ ಮೊದಲು ಹೋಗಿದ್ದು ಗೋಲ್ಡನ್ ಸ್ಟಾರ್ ganesh ಅವರ ಬಳಿಗೆ. ಆದರೆ mungaru male, ಗಾಳಿಪಟದಂತಹ ಸಿನಿಮಾಗಳ ಯಶಸ್ಸಿನ ಬಳಿಕ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದ ganesh ಡೇಟ್ ಸಮಸ್ಯೆಯಿಂದಾಗಿ ಈ ಸಿನಿಮಾನ ಮಾಡೋದಕ್ಕೆ ಒಪ್ಪಿರಲಿಲ್ಲ. ನಂತರ sudeep ಅವರು ಈ ಚಿತ್ರವನ್ನ ಮಾಡಿ ಯಶಸ್ಸು ಕಂಡರು. ಮೋಸ್ಟ್ಲಿ ganesh ಅವರಿಗಿಂತ sudeep ಅವರಿಗೆ ಈ ಚಿತ್ರದ ಕತೆ ಜಾಸ್ತಿ ಸೂಟ್ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. 2005ರಲ್ಲಿ ಬಿಡುಗಡೆಯಾದ deadly sona ಚಿತ್ರದ ಆಫರ್ ಮೊದಲು ಹೋಗಿದ್ದು sudeep ಅವರ ಬಳಿಗೆ. ಆದರೆ ಅವರು ಈ ಸಿನಿಮಾನ ರಿಜೆಕ್ಟ್ ಮಾಡಿದ್ದರು. ನಂತರ ಈ ಸಿನಿಮಾ ಆದಿತ್ಯ ಅವರ ಪಾಲಾಯಿತು. ಅಂಡರ್ ವರ್ಲ್ಡ್ ನ ಹಿನ್ನೆಲೆಯನ್ನು ಹೊಂದಿದ್ದ ಈ ಸಿನಿಮಾ ಪ್ರೇಕ್ಷಕರಿಗೆ ಇಷ್ಟವಾಗಿತ್ತು. ಗೆಲುವಿನ ಹುಡುಕಾಟದಲ್ಲಿದ್ದ ಆದಿತ್ಯ ಅವರಿಗೆ deadly sona ಸಿನಿಮಾ ಒಳ್ಳೆಯ ಯಶಸ್ಸನ್ನು ಸಹ ತಂದುಕೊಟ್ಟಿತ್ತು. 2013ರಲ್ಲಿ ಬಿಡುಗಡೆಯಾದ ಪವನ್ ಕುಮಾರ್ ನಿರ್ದೇಶನದ Lucia ಸಿನಿಮಾ ಒಂದೊಳ್ಳೆ ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ. ಮುಖ್ಯ ಪಾತ್ರದಲ್ಲಿ ಸತೀಶ್ ನೀನಾಸಂ ಅವರು ನಟಿಸಿದ್ದರು. ಆದರೆ ಸತೀಶ್ ಅವರ ಮಾಡಿದ ಪಾತ್ರಕ್ಕೆ ಮೊದಲು ಆಯ್ಕೆಯಾಗಿದ್ದು ದೂದ್ ಪೇಡ diganth ಅವರು. ಅವರು ಸಹ ಈ ಸಿನಿಮಾನ ಮಾಡೋದಕ್ಕೆ ಒಪ್ಪಿಕೊಂಡಿದ್ದರು. ಯಾಕಂದ್ರೆ ಪವನ್ ಕುಮಾರ್ ಅವರ ಜೊತೆಗೆ diganth ಅವರು ಈಗಾಗಲೇ ಪಂಚರಂಗಿ ಮತ್ತು ಲೈಫ್ ಇಷ್ಟನೇ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದರು. ಆದರೆ diganth ಅವರ ಡೇಟ್ ಅಡ್ಜಸ್ಟ್ ಆಗದ ಕಾರಣ ಅವರು Lucia ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೆ ಆಗಿರಲಿಲ್ಲ. ಅದೇನೇ ಇದ್ರೂ ಸಹ diganth ಅವರು Lucia ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರೆ ಸತೀಶ್ ನೀನಾಸಂ ಅವರಂತಹ ಪ್ರತಿಭಾವಂತ ನಟ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಗ್ತಾ ಇರ್ಲಿಲ್ವೇನೋ. 2012ರಲ್ಲಿ ಬಿಡುಗಡೆಯಾದ drama ಸಿನಿಮಾದ ಲೀಡ್ ರೋಲ್ನಲ್ಲಿ ರಾಕಿಂಗ್ ಸ್ಟಾರ್ yash ಮತ್ತು ಸತೀಶ್ ನೀನಾಸಂ ಅವರು ಆಕ್ಟ್ ಮಾಡಿದ್ದರು. ಆದರೆ ಸತೀಶ್ ನೀನಾಸಂ ಅವರ ಪಾತ್ರಕ್ಕೆ ಮೊದಲು yogaraj bhat ಅವರು ಆಯ್ಕೆ ಮಾಡಿದ್ದು ಲೂಸ್ ಮಾದ yogi ಅವರನ್ನ. yogi ಅವರು ಬೇರೆ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದ ಕಾರಣ ಈ ಸಿನಿಮಾನ ಮಾಡಲಿಕ್ಕೆ ಆಗಿರ್ಲಿಲ್ಲ. ನಂತರ ಸತೀಶ್ ಅವರು drama ಸಿನಿಮಾಗೆ ಆಯ್ಕೆಯಾದರು. ಹಾಗೆ yash ಮತ್ತು ಸತೀಶ್ ನೀನಾಸಂ ಅವರ ಜುಗಲ್ಬಂದಿ ಸಿನಿಮಾದಲ್ಲಿ ಸಖತ್ತಾಗಿ ವರ್ಕ್ ಕೂಡ ಆಗಿತ್ತು. 2015ರಲ್ಲಿ ತೆರೆಕಂಡ kenda sampige ಚಿತ್ರಕ್ಕೆ ಡೈರೆಕ್ಟರ್ suri ಅವರ ಮೊದಲ ಆಯ್ಕೆ ಚಾಲೆಂಜಿಂಗ್ ಸ್ಟಾರ್ Darshan. Darshan ಅವರಿಗಾಗಿಯೇ suri ಈ ಚಿತ್ರದ ಕಥೆಯನ್ನ ರೆಡಿ ಮಾಡಿದ್ದರು. ಆದರೆ ಕೆಲವೊಂದು ಕಾರಣದಿಂದಾಗಿ ಮತ್ತು Darshan ಅವರ ಸಿನಿಮಾ ಡೇಟ್ಸ್ನ ಸಮಸ್ಯೆಯಿಂದಾಗಿ ಈ ಸಿನಿಮಾನ ಮಾಡಲಿಕ್ಕೆ ಆಗಿರಲಿಲ್ಲ. ನಂತರ suri ಅವರು ವಿಕ್ಕಿ ಅವರಿಗೆ ಸೂಟ್ ಆಗೋ ತರ ಕತೆ ಹಾಗೂ ಚಿತ್ರಕಥೆಯಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ವಿಕ್ಕಿ ಅವರನ್ನ ನಾಯಕ ನಟನಾಗಿ ಆಯ್ಕೆ ಮಾಡಿದ್ದರು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಕನ್ನಡದ ಸ್ಟಾರ್ ಹೀರೋಗಳು ಮಿಸ್ ಮಾಡಿಕೊಂಡಂತ ಸಿನಿಮಾಗಳು. ನಿಮಗೆ ಇವುಗಳಲ್ಲಿನ ಯಾವ ಸಿನಿಮಾ ಯಾವ ಹೀರೋ ಮಾಡಬೇಕಿತ್ತು ಮತ್ತು ಯಾವ ಸಿನಿಮಾನ ಮಿಸ್ ಮಾಡಿಕೊಂಡಿದ್ದು ಯಾವ ಹೀರೋಗೆ ಜಾಸ್ತಿ ಲಾಸ್ ಆಯ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಸಿನಿಮಾಗಳನ್ನ ಇಷ್ಟಪಡೋ ನಿಮ್ಮ ಸ್ನೇಹಿತನ ಜೊತೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ.
ಮೂವೀಸ್ಗಳ ರಿವ್ಯೂ, ರೆಕಮೆಂಡೇಶನ್ ಹಾಗೂ ಈ ತರಹದ ಒಳ್ಳೆ ಕಂಟೆಂಟ್ಗಳಿಗಾಗಿ cinema guru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.